ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಬಹಿಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ಜಯಂತಿ ಮಂಗಲಾ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹಾ ಸ್ವಧಾ ನಮೋಸ್ತುತೆ. ನಮಶ್ಚಂಡಿಕಾಹಿ ಶ್ರೀ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯ ವೀಕ್ಷಕರಿಗೆ ಪ್ರೇಕ್ಷಕರಿಗೆ ನಮಸ್ಕಾರ. ಧರ್ಮವಾಹಿನಿಯ ಧರ್ಮಾಧಾರಿತವಾದಂತಹ ವಾಹಿನಿಯಲ್ಲಿ ಧಾರ್ಮಿಕ ವಿಚಾರಗಳನ್ನು ಹೇಳಿಕೊಂಡು ಬರ್ತಾ ಇದ್ದೀವಿ ಹಲವು ಸಂಚಿಕೆಗಳಲ್ಲಿ. ಹೀಗೆ ವಿಶೇಷವಾಗಿ ನಡೀತಕ್ಕಂತಹ ನವರಾತ್ರಿ ಕಾಲದಲ್ಲಿ ನವರಾತ್ರಿಯ ಒಂದು ಮಹತ್ವ ಏನು, ಅದರ ಯಾರು ಯಾವ ಯಾವ ರೂಪದಲ್ಲಿ ಆ ನವರಾತ್ರಿಯ ಆಚರಣೆಯನ್ನು ಮಾಡುವುದಕ್ಕೆ ಸಾಧ್ಯ ಇದೆ ಅನ್ನತಕ್ಕಂಥ ವಿಚಾರವೆಲ್ಲ ನಾವು ತಿಳಿದುಕೊಂಡು, ಇನ್ನು ಈ ಒಂಬತ್ತು ದಿವಸದಿಂದ ನಾವು ಆಚರಣೆಯನ್ನು ಮಾಡತಕ್ಕಂತಹ ಶಕ್ತಿ ದೇವತೆಯ ಉಪಾಸನೆಯನ್ನು ಯಾವ ಯಾವ ದಿವಸದಲ್ಲಿ ಯಾವ ಯಾವ ರೂಪದಲ್ಲಿ ಮಾಡಬೇಕು ಅನ್ನತಕ್ಕಂತಹ ವಿಚಾರವನ್ನು, ಜೊತೆಯಲ್ಲಿ ಈ ಸರಸ್ವತಿ ಪೂಜೆ, ದುರ್ಗಾಷ್ಟಮಿ, ಮಹಾನವಮಿ ಮತ್ತು ವಿಜಯದಶಮಿಯ ಒಂದು ವಿಶೇಷವಾದಂತಹ ಪೂಜಾ ಆಚರಣೆಯ ಬಗ್ಗೆಯೂ ಕೂಡ ನಾವು ತಿಳಿದುಕೊಂಡು, ಜೊತೆಯಲ್ಲಿ ನವರಾತ್ರಿ ಆಚರಣೆಯಿಂದ ಯಾವ ರೀ ಯಾವ ಯಾವ ಫಲ ಅನ್ನತಕ್ಕಂಥದ್ದು ಸಿಗುತ್ತೆ ಅನ್ನತಕ್ಕಂಥದ್ದನ್ನು ಕೂಡ ಫಲಶ್ರುತಿಯ ರೂಪದಲ್ಲಿ ನಾವು ತಿಳಿದುಕೊಳ್ಳೋಣ. ಈ ಪ್ರಪ್ರಥಮವಾಗಿ ಈ ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಪಾಡ್ಯದಲ್ಲಿ, ಅಂದರೆ ಇದರ ಒಂದು ವ್ಯಾಪ್ತಿ, ನವರಾತ್ರಿಯ ವ್ಯಾಪ್ತಿ ಅನ್ನತಕ್ಕಂಥದ್ದು ಭಾದ್ರಪದ ಮಾಸದ ಏಕಾದಶಿಯಿಂದಲೇ ಪ್ರಾರಂಭ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಮಹಾಲಯ ಅಮಾವಾಸ್ಯೆ ಕೂಡ ಅಮಾವಾಸ್ಯೆ ಕೂಡ ದೇವಿಗೆ ಸಂಬಂಧಪಟ್ಟಿರತಕ್ಕಂಥದ್ದೇ. ನಮ್ಮ ಹಲವು ದೇವಾಲಯಗಳಲ್ಲಿ ಅಮಾವಾಸ್ಯೆಯ ದಿವಸ ಅಮ್ಮನವರಿಗೆ ವಿಶೇಷವಾದಂತಹ ಪೂಜೆ, ಅಭಿಷೇಕ ಇವೆಲ್ಲವನ್ನು ಮಾಡ್ತಾರೆ. ಶರನ್ನವರಾತ್ರಿ ಕೂಡ ಅಮಾವಾಸ್ಯೆ ದಿವಸವೇ ಈ ಧರ್ಮಸ್ಥಳದಲ್ಲಿ, ಶೃಂಗೇರಿ ಇಲ್ಲೆಲ್ಲ ಪ್ರಾರಂಭ ಆಗಿಬಿಡುತ್ತೆ. ಹೀಗೆ ಅದರಿಂದ ಆದರೆ ನಾವು ಆಶ್ವಯುಜ ಮಾಸದ ಪಾಡ್ಯದಿಂದ ನವರಾತ್ರಿಯ ಆಚರಣೆಯನ್ನು ಮಾಡಬೇಕು. ಜೊತೆಯಲ್ಲಿ ಶಕ್ತಿ ದೇವತೆಯ ಉಪಾಸನೆಗೆ ತುಂಬ ಪ್ರಾಮುಖ್ಯವನ್ನು ಕೊಟ್ಟಿರುವುದರಿಂದ ಈ ಒಂಬತ್ತು ದಿವಸ ಒಂದೊಂದು ದಿವಸ ಒಂದೊಂದು ರೂಪದಲ್ಲಿ ನಾವು ಆಚರಣೆಯನ್ನು ಮಾಡಬೇಕು. ಜೊತೆಯಲ್ಲಿ ಒಂಬತ್ತು ದಿವಸವೂ ಕೂಡ ಮಾಡತಕ್ಕಂತಹ ಸಂಪ್ರದಾಯ ಇರುತ್ತೆ. ಕೆಲವೊಂದು ದೇವಾಲಯ, ಎಲ್ಲ ದೇವಾಲಯ, ದೇವಿಯ ದೇವಾಲಯಗಳಲ್ಲಿ ಪ್ರತಿದಿನವೂ ಕೂಡ ದೇವಿಗೆ ಒಂದೊಂದು ಅಲಂಕಾರವನ್ನು ಮಾಡಿ ವಿಶೇಷವಾದಂತಹ ಪೂಜೆ ಹವನಗಳಿಂದ ದೇವಿಯನ್ನು ಅರ್ಚನೆಯನ್ನು ಮಾಡ್ತಾರೆ. ಅದೆಲ್ಲ ದೇವಾಲಯ ಸಾರ್ವಜನಿಕವಾಗಿರತಕ್ಕಂಥದ್ದು. ವೈಯಕ್ತಿಕವಾಗಿ ಮನೆಯಲ್ಲಿ, ಕೆಲವೊಂದು ಮನೆತನದಲ್ಲಿ, ಕುಟುಂಬದಲ್ಲಿ ಈ ನವರಾತ್ರಿ ಆಚರಣೆ ಅನ್ನತಕ್ಕಂಥ ನಡೆದುಕೊಂಡು ಬಂದಿರುತ್ತೆ. ಇನ್ನು ಕೆಲವರಿಗೆ ಮಾಡಬೇಕು ಅನ್ನತಕ್ಕಂತಹ ಆಸೆ ಇರುತ್ತೆ, ಆದರೆ ಏನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಹೇಳಿ ಗೊತ್ತಿರುವುದಿಲ್ಲ. ಆದ್ದರಿಂದ ಅದನ್ನು ಕೂಡ ನೀವು ಯಾರಿಗೆ ಸಂಪ್ರದಾಯ ಮನೆಯಲ್ಲಿ ಇಲ್ಲದೇ ಇದ್ದರೂ, ಕುಟುಂಬದಲ್ಲಿ ಇಲ್ಲದೇ ಇದ್ದರೂ ಕೂಡ ಇದನ್ನು ಮಾಡಲೇಬೇಕು. ಒಂದು ದಿವಸ ಅಥವಾ ಎರಡು ದಿವಸ, ಮೂರು ದಿವಸ, ಐದು ದಿವಸ, ಏಳು ದಿವಸ, ಒಂಬತ್ತು ದಿವಸ ಹೀಗೆ ಮಾಡಲೇಬೇಕು ಅಂತ ಹೇಳಿ ಹೇಳಿದ್ದಾರೆ. ಅವಶ್ಯಂ ಕರ್ತವ್ಯಂ ಅನ್ನತಕ್ಕಂಥದ್ದು ಹೇಳಿದ್ದಾರೆ. ಜೊತೆಯಲ್ಲಿ ದೇವರು ಏನು ನಮಗೆ ಕೊಟ್ಟಿದ್ದಾನೆ ಅದಕ್ಕೆ ಲೋಪವಿಲ್ಲದೆ ಮಾಡಬೇಕು. ವಿತ್ತಶಾಠ್ಯಂ ನ ಕರ್ತವ್ಯಂ ಅಂತೇಳಿ ಹೇಳಿದ್ದಾರೆ. ಅಂದರೆ ದೇವರು ಕೊಟ್ಟಿರ್ತಕ್ಕಂಥದ್ದಲ್ಲಿ ಜಿಪುಣತನವನ್ನು ಮಾಡದೆ ಈ ನವರಾತ್ರಿಯಲ್ಲಿ ನಾವು ದೇವಿಯ ಆರಾಧನೆಯನ್ನು ಮಾಡಬೇಕು ಅಂತ ಹೇಳಿ ಅರ್ಥ. ಅಂದರೆ ದಾನ ಧರ್ಮವನ್ನು ಎಷ್ಟೆಷ್ಟು ಮಾಡಿದರೆ ಅಷ್ಟು ಒಳ್ಳೆಯದು. ದಾನ ಧರ್ಮ ಮಾಡತಕ್ಕಂಥದ್ದು, ಅನ್ನದಾನವನ್ನು ಮಾಡತಕ್ಕಂಥದ್ದು, ಸುವಾಸಿನಿ ಪೂಜೆ, ಕುಮಾರಿ ಪೂಜೆ ಇವೆಲ್ಲ ದಾನ ಧರ್ಮದ ಇನ್ನೊಂದು ರೂಪವೇ. ಆದ್ದರಿಂದ ಇವೆಲ್ಲವನ್ನು ಮಾಡಬೇಕು ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ಯಾಕೆಂದರೆ ನಾವು ಯಾವುದೇ ಶಕ್ತಿ ರೂಪದಲ್ಲಿ ಶ್ರೀರಾಮನ ಒಂದು ರಾಮಾಯಣ ಸಮ ಪಾರಾಯಣ ಇಂತಹದ್ದೆಲ್ಲ ಇರುತ್ತೆ, ದೇವಿಯ ಆರಾಧನೆ ಇರತಕ್ಕಂಥದ್ದು ಇರುತ್ತೆ, ಯಾವುದೇ ಆದರೂ ಕೂಡ ಅದೆಲ್ಲವೂ ಕೂಡ ಶಕ್ತಿ ಒಂದು ಆರಾಧನೆಯೇ ಆಗಿರುವುದರಿಂದ ಪ್ರತಿಯೊಬ್ಬರಿಗೂ ಶಕ್ತಿಯ ಅವಶ್ಯಕತೆ ಅನ್ನತಕ್ಕಂಥದ್ದು ಇರುವುದರಿಂದ ನವರಾತ್ರಿಯ ಒಂದು ಆಚರಣೆಯನ್ನು ಮಾಡಿ ನಾವು ಅದನ್ನು ಸದುಪಯೋಗ ಪಡಿಸಿಕೊಳ್ಳಬೇಕಾಗುತ್ತೆ ಅನ್ನತಕ್ಕಂಥ ತುಂಬ ಮುಖ್ಯ. ಈ ನವರಾತ್ರಿಯ ಒಂಬತ್ತು ದಿವಸ ದೇವಿ ಯಾವ ಯಾವ ರೂಪದಲ್ಲಿ ಇರ್ತಾಳೆ ಅನ್ನತಕ್ಕಂಥದ್ದು ದೇವಿ ಮಹಾತ್ಮೆಯಲ್ಲಿ ಹೇಳಿದ್ದಾರೆ. ಮೊದಲು ಮೂರು ದಿವಸ ಅಂದರೆ ಪಾಡ್ಯ, ಬಿದಿಗೆ, ತದಿಗೆ ಈ ಮಹಾಲಕ್ಷ್ಮಿಯ ಸ್ವರೂಪದಲ್ಲಿ ಇರತಕ್ಕಂಥ ಸರ್ವಸ್ಯಾಧ್ಯ ಮಹಾಲಕ್ಷ್ಮಿ ತ್ರಿಗುಣ ಪರಮೇಶ್ವರಿ ಅಂತ ಹೇಳಿ ಹೇಳ್ತಾರೆ. ಮಹಾಲಕ್ಷ್ಮಿಯ ಸ್ವರೂಪದಲ್ಲಿ ಇರತಕ್ಕಂಥದ್ದು. ಇನ್ನು ತದಿಗೆ, ಚೌತಿ, ಪಂಚಮಿ ಈ ಮೂರು ದಿವಸ ಏನು ಮಹಾಸರಸ್ವತಿಯ ಸ್ವರೂಪದಲ್ಲಿ ಇರತಕ್ಕಂಥದ್ದು. ಅದರಿಂದ ಪಂಚಮಿ ದಿವಸ ಸರಸ್ವತಿ ಪೂಜೆಯನ್ನು ನಾವು ಮಾಡಿ ವಿಸರ್ಜನೆಯನ್ನು ಮಾಡ್ತೀವಿ. ಇನ್ನು ಸಪ್ತಮಿ, ಅಷ್ಟಮಿ, ನವಮಿ ಈ ಮೂರು ದಿವಸಗಳಲ್ಲಿ ಮಹಾಕಾಳಿ ಸ್ವರೂಪದಲ್ಲಿ ದೇವಿಯು ಇರತಕ್ಕಂಥದ್ದು. ಆದ್ದರಿಂದ ಮೂರು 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 ದಿವಸಗಳಲ್ಲಿ ಮೂರು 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 ದಿವಸಗಳಲ್ಲಿ ಮಹಾಲಕ್ಷ್ಮಿ, ಮಹಾಸರಸ್ವತಿ ಮತ್ತು ಮಹಾಕಾಳಿ ಸ್ವರೂಪದಲ್ಲಿ ನಾವು ನವರಾತ್ರಿಯ ಪೂಜೆಯನ್ನು ಮಾಡಬೇಕು ಅಂತೇಳಿ ಹೇಳಿದ್ದಾರೆ. ಅಂದರೆ ಮೂರು ದಿವಸ ರಜೋಗುಣ ಪ್ರಧಾನವಾಗಿರ್ತಕ್ಕಂಥದ್ದು, ಇನ್ನು ಮೂರು ದಿವಸ ಸತ್ವಗುಣ ಪ್ರಧಾನವಾಗಿರ್ತಕ್ಕಂಥದ್ದು, ಕೊನೆಯ ಮೂರು ದಿವಸಗಳು ತಮೋಗುಣ ಪ್ರಧಾನವಾಗಿರತಕ್ಕಂತಹ ದೇವಿಯ ತ್ರಿಗುಣಾತ್ಮಿಕವಾಗಿರತಕ್ಕಂತಹ ರೂಪ. ಆದ್ದರಿಂದ ನವರಾತ್ರಿಯಲ್ಲಿ ಈ ಮೂರು ದಿವಸವೂ ಕೂಡ ನಾವು ವಿಶೇಷವಾಗಿ ದೇವಿಯ ಆರಾಧನೆಯನ್ನು ಮಾಡುವುದರಿಂದ ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಈ ಮೂರಕ್ಕೆ ಮೂರು ಅಧಿದೇವತೆಗಳು. ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಇಲ್ಲದೇ ಇದ್ದರೆ ಆಗುವುದಿಲ್ಲ. ಯಾಕಂದರೆ ಇವಕ್ಕೆಲ್ಲ ಹೇಳ್ತೇವೆ, ನಮಗೆ ಒಂದು ಜ್ಞಾನಶಕ್ತಿ ಅನ್ನೋದು, ಇಚ್ಛಾಶಕ್ತಿ ಅನ್ನೋದು ಬೇಕು. ಅಂದರೆ ಒಂದು ಯಾವುದೇ ಒಂದು ಕೆಲಸವನ್ನು ಮಾಡಬೇಕು ಅಂತ ತಿಳಿದುಕೊಂಡಾಗ ಅದಕ್ಕೆ ದೃಢ ನಿರ್ಧಾರ, ಗೊಂದಲ ಇರಬಾರ್ದು. ನಮ್ಮ ಡಿಸಿಷನ್ ಡಿಸಿಷನ್ನಲ್ಲಿ ಗೊಂದಲಗಳು ಇದ್ದಾಗ ಅದು ಕಾರ್ಯಗತ ಆಗುವುದಿಲ್ಲ. ಆದ್ದರಿಂದ ಅದ್ರ ಜೊತೆಯಲ್ಲಿ ನಕಾರ ನೆಗೆಟಿವ್ ಥಾಟ್ಸ್, ನಕಾರಾತ್ಮಕವಾದಂತಹ ಚಿಂತನೆಗಳು, ಇದೆಲ್ಲ ಇಚ್ಛಾಶಕ್ತಿಗೆ ವಿರುದ್ಧವಾಗಿರತಕ್ಕಂಥದ್ದು. ಇಚ್ಛಾಶಕ್ತಿ ಸ್ವರೂಪಳಾಗಿರತಕ್ಕಂತಹ ಅಮ್ಮನವರನ್ನು ನಾವು ಪೂಜೆಯನ್ನು ಮಾಡುವುದರಿಂದ ಗೊಂದಲಗಳು ನಿವಾರಣೆಯಾಗುತ್ತೆ, ಇಷ್ಟಾರ್ಥಗಳು ಕೈಗೂಡುತ್ತೆ, ನಮ್ಮ ನೆಗೆಟಿವ್ ಥಾಟ್ಸ್, ನಕಾರಾತ್ಮಕವಾದಂತಹ ಚಿಂತನೆಗಳನ್ನತಕ್ಕಂಥದ್ದು ಬರುವುದೇ ಇಲ್ಲ. ಈಗೆಲ್ಲ ನಾವು ನೋಡ್ತೀವಿ ಸಾರ್ವಜನಿಕವಾಗಿ ಖಿನ್ನತೆಗೆ ಹೋಗ್ತಕ್ಕಂಥದ್ದು, ಇನ್ನೊಂದು ಮತ್ತೊಂದು ಈ ರೀತಿ ಮಾನಸಿಕ ಸಮಸ್ಯೆಗಳು ಜಾಸ್ತಿ ಆಗಿಬಿಟ್ಟಿದೆ. ಅದರಿಂದ ಇಚ್ಛಾಶಕ್ತಿ ಸ್ವರೂಪಳಾಗಿರತಕ್ಕಂತಹ ದೇವಿಯನ್ನು ನವರಾತ್ರಿಯಲ್ಲಿ ನಾವು ಪೂಜೆಯನ್ನು ಮಾಡುವುದರಿಂದ ಮಾನಸಿಕವಾದಂತಹ ಶಕ್ತಿ ಅಭಿವೃದ್ಧಿಯಾಗುತ್ತೆ ಅನ್ನತಕ್ಕಂಥದ್ದು. ಇನ್ನು ಜ್ಞಾನಶಕ್ತಿ, ನೀವು ಯಾವುದೇ ಜ್ಞಾನ ಇಲ್ಲದೆ ಇದ್ದರೆ ಏನು ಕೆಲಸವನ್ನು ಮಾಡುವುದಕ್ಕೆ ಆಗೋದಿಲ್ಲ. ನಹಿ ಜ್ಞಾನೇನ ಸದೃಶಂ ಅಂತೇಳಿ ಹೇಳ್ತಾರೆ ಭಗವದ್ಗೀತೆಯಲ್ಲಿ. ಜ್ಞಾನಕ್ಕೆ ಸಮಾನವಾಗಿರತಕ್ಕಂಥದ್ದು ಯಾವುದೇ ಇರೋ, ಕೇವಲ ನಾನು ಯಾವುದು ಮಾಡಬೇಕು ಇದು ಮಾಡಬೇಕು ಅಂತ ಇಚ್ಛೆಯನ್ನು ಪಟ್ಕೊಂಡ್ರೆ, ಡಿಸಿಷನ್ ತಗೊಂಡ್ರೆ ಆಗಲ್ಲ. ಅದಕ್ಕೆ ಜ್ಞಾನ ಅನ್ನತಕ್ಕಂಥದ್ದು, ತಿಳುವಳಿಕೆ ಅನ್ನತಕ್ಕಂಥದ್ದು ಬೇಕು. ನಮಗೆ ತಿಳುವಳಿಕೆಯನ್ನು ಕೊಡತಕ್ಕಂಥದ್ದು ಸರಸ್ವತಿ. ಸರಸ್ವತಿ ಉಪಾಸನೆಯಿಂದ ನಮಗೆ ವಿಶೇಷವಾದಂತಹ ಜ್ಞಾನ ಅನ್ನತಕ್ಕಂಥದ್ದು, ಯಾವ ಕೆಲಸವನ್ನು ಹೇಗೆ ಮಾಡಿದರೆ ಅದರಲ್ಲಿ ನಮಗೆ ಪ್ರಗತಿ ಯಶಸ್ಸು ಸಿಗುತ್ತೆ ಅನ್ನತಕ್ಕಂಥದ್ದು ಆ ದೇವಿಯ ಅನುಗ್ರಹದಿಂದ ಉಂಟಾಗುತ್ತೆ. ಅಂದರೆ ಅದಕ್ಕೆ ಜ್ಞಾನಶಕ್ತಿ ಸ್ವರೂಪಳಾಗಿರತಕ್ಕಂತಹ ಅಮ್ಮನವರನ್ನು ನಾವು ಪೂಜೆಯನ್ನು ಮಾಡುವುದರಿಂದ ಸರಿಯಾದಂತಹ ಜ್ಞಾನ, ವಸ್ತು ವಸ್ತುವಿನ ಒಂದು ವಿವೇಕ, ಯಾವುದು ಮಾ ಒಳ್ಳೆಯದು ಯಾವುದು ಕೆಟ್ಟದು, ಏನು ಮಾಡಬೇಕು ಏನು ಮಾಡಬಾರದು, ಯಾವುದನ್ನು ಹೇಗೆ ಮಾಡಿದರೆ ಕಾರ್ಯ ಸಾಧನೆ ಆಗುತ್ತೆ ಅನ್ನೋದು, ಇವೆಲ್ಲ ಜ್ಞಾನಶಕ್ತಿಯ ಒಂದು ಅನುಗ್ರಹ ಅಂತೇಳಿ ಹೇಳಬಹುದು. ಕೆಲವರಿಗೆ ಇಂತಹದ್ದಿರುತ್ತೆ, ಕೆಲವರಿಗೆ ಇರುವುದಿಲ್ಲ. ಇದೆಲ್ಲವೂ ಕೂಡ ಆ ಅಮ್ಮನವರ ಒಂದು ಪೂಜೆಯನ್ನು ಮಾಡುವುದರಿಂದ ಸರಸ್ವತಿ ಅನುಗ್ರಹ ಆಗುತ್ತೆ. ಅಂದರೆ ಮಹಾಸರಸ್ವತಿ ಉಪಾಸನೆಯನ್ನು ಮಾಡುವುದರಿಂದ. ಆದ್ದರಿಂದ ನಾವು ಒಂದು ವಿದ್ಯೆಯನ್ನು ಪ್ರಾರಂಭ ಮಾಡಬೇಕಾದರೂ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ ಅಂಥೇಳಿ ಸರಸ್ವತಿಯ ಪ್ರಾರ್ಥನೆಯನ್ನು ಮಾಡಿ ವಿದ್ಯೆಯನ್ನು ಕಲಿತಕ್ಕಂಥದ್ದು, ಅಕ್ಷರಾಭ್ಯಾಸವನ್ನು ಮಾಡತಕ್ಕಂತಹ ಸಂಪ್ರದಾಯ ನಮ್ಮಲ್ಲಿ ಇದೆ. ಆದ್ದರಿಂದ ಆ ಸರಸ್ವತಿ ಸ್ವರೂಪಳಾಗಿರತಕ್ಕಂತಹವಳನ್ನು ಕೂಡ ಆ ಒಂದು ಪುಸ್ತಕದಲ್ಲಿ ಆವಾಹಿಸಿ ಮಾಡತಕ್ಕಂತಹ ಮೂರು ದಿವಸ. ಇನ್ನು ಮಹಾಕಾಳಿ ಕ್ರಿಯಾಶಕ್ತಿ, ಯಾವುದೇ ಆದರೂ ಕೂಡ ಕ್ರಿಯೆ ನಿಮಗೆ ಜ್ಞಾನ ಇರ್ಬೋದು, ಮಾಡಬೇಕು ಅನ್ನತಕ್ಕಂತಹ ನಿರ್ಧಾರವಿರಬಹುದು, ಅದನ್ನೇ ಕಾರ್ಯಪ್ರವೃತ್ತರಾಗತಕ್ಕಂತಹದ್ರಲ್ಲಿ ಎಲ್ಲ ಕೆಲವು ಎಷ್ಟೋ ಜನ ಅರ್ಧ ಬರ್ಧ ಕೆಲಸ ಮಾಡಿಬಿಟ್ಟು ಅರ್ಧದಲ್ಲೇ ಬಿಟ್ಟು ಬಿಡ್ತಾರೆ. ಇದೆಲ್ಲ ದೇವಿಯ ಅನುಗ್ರಹ ಇಲ್ಲದೇ ಇರುವುದರಿಂದ ಹೀಗೆಲ್ಲ ಆಗತಕ್ಕಂಥದ್ದು. ಅದರಿಂದ ಒಂದು ಕ್ರಿಯಾಶಕ್ತಿ, ಹಿಡಿದ ಕೆಲಸವನ್ನು ಸಂಪೂರ್ಣವಾಗಿ ಮುಗಿಸ್ತಕ್ಕಂತಹ ಶಕ್ತಿ ಏನಿದೆ ಅದು ಕ್ರಿಯಾಶಕ್ತಿ ಸ್ವರೂಪಳಾಗಿರತಕ್ಕಂತಹ ಮಹಾಕಾಳಿಯ ಒಂದು ಪೂಜೆಯನ್ನು, ಅನುಷ್ಠಾನವನ್ನು, ಜಪವನ್ನು, ಸ್ತೋತ್ರವನ್ನು, ಯಜ್ಞ ಹವನವನ್ನು ಮಾಡುವುದರಿಂದ ಮಾತ್ರ ಪ್ರಾಪ್ತಿಯಾಗುತ್ತೆ ಅನ್ನತಕ್ಕಂಥದ್ದು. ಆದ್ದರಿಂದ ಆ ದುರ್ಗಾಷ್ಟಮಿ ದಿವಸ, ಮಹಾನವಮಿ ದಿವಸ ನಾವು ವಿಶೇಷವಾಗಿ ಪ್ರತಿಯೊಂದು ಶಕ್ತಿ ಸ್ವರೂಪಳಾಗಿರ್ತಕ್ಕಂಥ ಆಯುಧಗಳಿಗೆ ಪೂಜೆ ಮಾಡ್ತೀವಿ, ವಾಹನಗಳಿಗೆ ಪೂಜೆಯನ್ನು ಮಾಡ್ತೀವಿ. ಅಶ್ವ, ಗಜ ಅಂದರೆ ಆನೆ, ಕುದುರೆ, ಇದಕ್ಕೆಲ್ಲ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಇವೆಲ್ಲ ಅದಕ್ಕೆ ಶಕ್ತಿ ಸ್ವರೂಪಳಾಗಿರ್ತಕ್ಕಂಥದ್ದು. ನಮಗೆ ವಿರೇ ವಿಶೇಷವಾಗಿ ಜೀವನದ ಒಂದು ಅಭಿವೃದ್ಧಿಗೆ ಉತ್ತೇಜನವನ್ನು ಕೊಡತಕ್ಕಂತಹ ಶಕ್ತಿ ಸ್ವರೂಪಳಾಗಿರ್ತಕ್ಕಂತಹ ಮಹಾಕಾಳಿಯನ್ನು ಕೊನೆಯ ಮೂರು ದಿವಸ ನಾವು ಪೂಜೆಯನ್ನು ಮಾಡಿ ಆ ಮೂಲಕ ವಿಜಯದಶಮಿಯ ದಿವಸ ಇವೆಲ್ಲ ಮಾಡಿದಾಗ ಜೀವನದಲ್ಲಿ ವಿಜಯ ಉಂಟಾಗುತ್ತೆ ಅನ್ನತಕ್ಕಂಥದ್ದು ವಿಜಯದಶಮಿ ಸಾರುತ್ತೆ. ಆದ್ದರಿಂದ ಆ ವಿಜಯದಶಮಿ ದಿವಸ ನಾವು ಅದರ ಅಂತಿಮವಾಗಿ ಆ ಪೂಜೆಯ ಫಲವನ್ನು ಪಡೆತಕ್ಕಂತಹ ಒಂದು ವಿಶೇಷವಾದಂತಹ ಪರ್ವಕಾಲ ಅಂತೇಳಿ ಹೇಳ್ಬೋದು. ಇದು ದೇವಿ ಮಹಾತ್ಮೆಯಲ್ಲಿರತಕ್ಕಂತಹ ದೇವಿಯ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸ್ವರೂಪದಲ್ಲಿ ಅರ್ಚನೆಯನ್ನು ಮಾಡತಕ್ಕಂತಹ ಒಂದು ವಿಧಾನ.